ಇನ್ನು ಪಾಪ ಏನೇನು ತ್ಯಾಗ ಮಾಡಬೇಕಾಗ್ತದೋ ಗೊತ್ತಿಲ್ಲ. Dk shivakumarಗೆ ನನ್ನ ಸಿಂಪತಿ ಇದೆ. ಅವರ 2.5 ವರ್ಷದ ಗ್ಯಾರಂಟಿ ಏನಾಯ್ತು? 5 ಗ್ಯಾರಂಟಿ ಇತ್ತಲ್ಲ, ಅದು ಒಂದು ಗ್ಯಾರಂಟಿನೇ ಕಾಂಗ್ರೆಸ್ ಪಾರ್ಟಿಗೆ. ಆ ಗ್ಯಾರಂಟಿ ಏನಾಯಿತು ಅನ್ನೋದು ರಾಜ್ಯದ ಜನತೆಗೆ ಹೇಳ್ಬೇಕು ನೀವು. ಅಕಸ್ಮಾತ್ ನಾ ಇಲ್ಲ, ನಾವು ಯಾರು ಹೇಳ್ದವರು ಗಿಣಿಶಾಸ್ತ್ರ ಕೇಳಿ ಅಂತ ಹೇಳಿದ್ದಾರೆ. ಗಿಣಿಶಾಸ್ತ್ರ ಕೇಳೋಕ್ಕೆ ನೀನು ಯಾಕಪ್ಪ ಡೆಲ್ಲಿಗೆ ಹೋಗಿದ್ದೆ? ಒಂದಿನ ಹೋದರೆ ಸರಿ, 2 ದಿನ 3 ದಿನ ಅದು ಅಣ್ತಮಾಸ್ ಬೇರೆ ಹೋಗವ್ರೆ. Siddaramaiah ನವ್ರು ಪದೇ ಪದೇ ಹೋಗ್ತಾವ್ರೆ. 1 ಆಯ್ತು, 2 3, ತಿರುಗಿ ಮತ್ತೆ ಹೋಗ್ತಾರಂತೆ. ಕ್ರಾಂತಿ ಇಲ್ಲ ಅಂದ್ರೆ ಯಾಕೆ ಹೋಗ್ತೀರಾ ನೀವು? ಯಾಕೆ ಹೋಗ್ತೀರಾ? ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಸತ್ತೋಗಿದೆ, ಅದರ ತಿಥಿ ಆಗ್ಬೇಕಷ್ಟೆ. ಜನ ಕಾಯ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರದ ತಿಥಿ ಯಾವಾಗ ಅಂತ ಕಾಯ್ತಾ ಇದ್ದಾರೆ. ಅಂದರೆ ಇಷ್ಟು ವೈರಾಗ್ಯ ಬೇಡ ಅಂತ ನಾನು Dk shivakumar ಅವ್ರಿಗೆ ಸಲಹೆ ಕೊಡ್ತೀನಿ. ಇಷ್ಟು ಬೇಗ ವೈರಾಗ್ಯ ತಾಳ್ಬೇಡಿ, ಇನ್ನೂ ವಯಸ್ಸಿದೆ ನಿಮಗೆ. Siddaramaiah ನವರ ಅಷ್ಟು ಈಸಿಯಾಗಿ ತಗೊಂಡಿದ್ರು ಅವರು. Siddaramaiah ನ ಟೇಕ್ it ಗ್ರ್ಯಾಂಟಿಗೆ ತಗೊಂಡಿದ್ರು. Dk Shivakumar take it grant, ನಾನು ಹೇಳಿದ ತಕ್ಷಣ ಬಿಡ್ತಾರೆ, ನಾನು ಹೋಗಿ ಸಿಂಹಾಸನದ ಮೇಲೆ ಕೂತ್ಕೊಂಡ್ಬಿಡ್ಬೇಕು ಅಂತ. Siddaramaiah ಬಿಡೋ ಮಗ ಅಲ್ಲ ಅನ್ನೋದನ್ನು ತೋರಿಸ್ಬಿಟ್ಟಿದ್ದಾರೆ. ಅದಕ್ಕೇನೇನು ಬೇಕೋ ಗಾಳ ತಾಳ ಎಲ್ಲ ಹಾಕೋಕ್ಕೆ ಒಂದು ಸೆಟಪ್ ಮಾಡ್ಕೊಂಬಿಟ್ಟಿದ್ದಾರೆ. ಅದರಿಂದ Dk shivakumarಗೆ ಟೈಮ್ ಸರಿ ಇಲ್ಲ, ಈಗ ಟೈಮ್ ಸರಿ ಇಲ್ಲ. ಯಾಕೋ ರಾವಗಾಲ ಇದ್ದಂಗಿದೆ. ಸ್ವಲ್ಪ ಜಾತಕರೆಲ್ಲ ನೋಡ್ಕೊಂಡು ನಮ್ಗೆ ಹೇಳಿದ್ರಲ್ಲ ಗಿಣಿಶಾಸ್ತ್ರ ಕೇಳೋಕ್ಕೆ, ನಮ್ಗೆ ಕೇಳಿ ಏನೇ ಆಗ್ಬೇಕಾಗಿಲ್ಲ ನಮಗೆ, ನಾವು ವಿರೋಧ ಪಕ್ಷದಲ್ಲಿದ್ದೀರಿ. ಗಿಣಿಶಾಸ್ತ್ರ ಕೇಳಬೇಕಾಗಿರೋದು ನೀನಪ್ಪ. ಹೋಗಿ ಗಿಣಿಶಾಸ್ತ್ರನೋ ಯಾವುದೋ ಶಾಸ್ತ್ರ ಕೇಳು, ಒಳ್ಳೆ ಟೈಮ್ ನೋಡ್ಕೊಂಡು ಒಳ್ಳೆ ಬಾಣ ಬಿಡು ಅನ್ನೋ ಸಲಹೆಯನ್ನು ನಾನು ಕೊಡ್ತೀನಿ. ಯಾಕೆ ಆಶ್ಚರ್ಯ ಏನು? ಆಶ್ಚರ್ಯ ಏನು? ಬೀದರಲ್ಲಾಯ್ತಲ್ಲ, ಹಾಂ, ಮಂಗಳೂರಲ್ಲಾಯಿತು. ಸರಣಿ ರೀ ಇದು, ಸರಣಿ. ಈಗ ಜೈಲುಗಳಲ್ಲೇ ನೀವು ಮೊಬೈಲ್ ಕೊಟ್ಟು, ಇಂಟರ್ನೆಟ್ ಕೊಟ್ಟು ಭಯೋತ್ಪಾದಕರಿಗೆಲ್ಲ ಪಾಕಿಸ್ತಾನಕ್ಕೆ ಬೇರೆ ಬೇರೆ ದೇಶಕ್ಕೆ ಎಲ್ಲ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಲ್ಲ. ಈಗ ಇವ್ರಿಗೂ ಏನೋ ಮಾಡಿಕೊಟ್ಟಿರ್ಬೇಕು ನೀವು, ಲೂಟಿ ಹೊಡೆಯೋರ್ಗು, ಹಣವನ್ನು ಲೂಟಿ ಹೊಡೆಯೋರ್ಗು ಏನೋ ಇರ್ಬೇಕು. ಇಲ್ಲ ಅಂದ್ರೆ ಆಡುವಾಗಲೇ ಸಾಧ್ಯನನ್ರಿ ಅದು? ಬೆಂಗಳೂರು ಅಂತ ಟ್ರಾಫಿಕ್ಕಲ್ಲಿ ವೆಹಿಕಲ್ ಮೂವ್ ಮಾಡೋಕ್ಕೆ ಕಷ್ಟ. ವೆಹಿಕಲ್ ಪಾರ್ಕಿಂಗ್ ವೆಹಿಕಲ್ ರೋಡಿಗೆ ತರಬೇಕಾದ್ರೆ ಟೈಮ್ ಬೇಕು. ಅಂಥದ್ದು ಆಡಾಗಲೇ ನೀವು ಜಯನಗರದಲ್ಲಿ ಲೂಟಿ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಸತ್ತೋಗಿದೆ ಈ ಸರ್ಕಾರ. ಪೊಲೀಸ್ ಇಲಾಖೆನೇ ಒಂದು ರೀತಿ ಸತ್ತೋಗಿದೆ. ಬರೀ ಹಣ ದಂಧೆ ಮಾಡೋ, ಲೂಟಿ ಮಾಡೋಕೆ ಅಧಿಕಾರಿಗಳನ್ನ ಉಪಯೋಗ ಮಾಡ್ತಾ ಇದ್ದೀರ, ಪೊಲೀಸ್ ಅಧಿಕಾರಿಗಳನ್ನ. ಅವ್ರು ಪೂರ್ತಿ ಟ್ರಾನ್ಸ್ಫರಲ್ಲಿ ಮುಳುಗೋಗಿದ್ದಾರೆ. ನೀವು ಈ ಕಾನೂನು ಸುವ್ಯವಸ್ಥೆ ಅನ್ನೋದು ಗಾಳಿಗೆ ತೋರ್ಬಿಟ್ಟಿದ್ದೀರ.
ಇದು ನಿಜಕ್ಕೂ ಬ್ರ್ಯಾಂಡ್ ಬೆಂಗಳೂರು ಅಂದ್ರಲ್ಲ, ಬ್ರ್ಯಾಂಡ್ ಬೆಂಗಳೂರು. ಆ ಬ್ರ್ಯಾಂಡ್ ಬೆಂಗಳೂರಲ್ಲಿ ಒಂದು ಪಾರ್ಟ್ ಇದು. ಲೂಟಿ ಮಾಡೋದು ಹೆಂಗೆ ಅನ್ನೋದನ್ನು, ಕದಿಯೋದು ಹೆಂಗೆ, ದರೋಡೆ ಮಾಡೋದು, ಇದೇ ಬ್ರ್ಯಾಂಡ್ ಬೆಂಗಳೂರ? ಬ್ಯಾಂಕ್ ಹಣನೇ ಸೇಫ್ಟಿ ಇಲ್ಲ ಅಂದ್ರೆ ಇನ್ನು ಜನಗಳ ಹತ್ರ ಇರೋ ಹಣ ಸೇಫ್ಟಿನಾ? ಬ್ಯಾಂಕ್ ಹಣನೇ ಸೇಫ್ಟಿ ಇಲ್ಲ, ಇನ್ನು ಜನಗಳೆಲ್ಲ ಸೇಫ್ಟಿನಾ? ಇದು ಲೂಟಿ, ಇದು ಕಾನೂನು ಸುವ್ಯವಸ್ಥೆಯ ವೈಫಲ್ಯ. ರಾಜ್ಯ ಸರ್ಕಾರ ನಿಜಕ್ಕೂ ಮಾನ ಮರ್ಯಾದೆ ಕಳ್ಕೊಂಬಿಟ್ಟಿದೆ. ಇದರಿಂದ ಬೀದರಲ್ಲಾಯಿತು ಅಂತ ಎಲ್ಲೋ ಸುಮ್ಮನೆ ಇದ್ರು, ಮಂಗಳೂರಲ್ಲಾಯಿತು ಅಂತ ಸುಮ್ಮನೆ ಇದ್ರು, ಈಗ ಬೆಂಗಳೂರಿಗೆ ಬಂದ್ಬಿಟ್ಟಿದೆ. ನೆಕ್ಸ್ಟ್ ವಿಧಾನಸೌಧದ ಮುಂದೆನೇ ಆದ್ರೂ ಆಶ್ಚರ್ಯ ಪಡಬೇಡಿ. ಅಂಥ ಕೆಟ್ಟ ಸರ್ಕಾರ, ವರ್ಸ್ಟ್, ಕರ್ನಾಟಕದ ಇತಿಹಾಸದಲ್ಲೇ ಇಷ್ಟು ವರ್ಸ್ಟ್ ಲಾ ಅಂಡ್ ಆರ್ಡ್ರು ಯಾವತ್ತೂ ನೋಡೋಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ವರ್ಸ್ಟ್ ಸರ್ಕಾರ ಇವತ್ತು ನೋಡ್ತಾ ಇದ್ದೀವಿ.